Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 88ನೇ ಎಪಿಸೋಡಿನ second promo release ಆಗಿದೆ. ಈ ಸೆಕೆಂಡ್ ಪ್ರೋಮೋ ನೋಡೋತ್ತಿಗೆ ನನಗೆ ಏನನ್ಸುತ್ತೆ ಗೊತ್ತಾ ಸ್ನೇಹಿತರೆ, ಉಗ್ರಂಮಂಜು ಅವರು ತುಂಬ ಒಳಗಡೆ ಆಯಿತಾ ಜಿದ್ದನ್ನು ಇಟ್ಕೊಳ್ತಾರೆ ಒಳಗಡೆ ಆಯಿತಾ, ಅವರಿಗೆ ತುಂಬ ಕೋಪ ಇದೆ ಆಯಿತಾ. ತ್ರಿವಿಕ್ರಮ್ ಅವ್ರ ಬಗ್ಗೆ ಆಗಲಿ ಮೋಕ್ಷಿತ ಬಗ್ಗೆ ಆಗಲಿ ತುಂಬ ತುಂಬ ಕೋಪ ಇದೆ. ಬಟ್ ಆ ಕೋಪನ ಹೊರಗಡೆ ಹಾಕಕ್ಕಾಗದೆ ಒಳಗಡೆ ಇಟ್ಕೊಂಡು ನಾಟಕ ಮಾಡ್ತಾರಲ್ವಾ. ಮೊನ್ನೆ ತ್ರಿವಿಕ್ರಮ್ ಅವರು ಆಯಿತಾ ಒಂದು ಏನು ಫ್ರ್ಯಾಂಕ್ ಎಲಿಮಿನೇಷನಲ್ಲಿ ಹೊರಗಡೆ ಹೋಗಿ ಬಂದಾಗ ಖುಷಿ ಪಟ್ಟವ್ರು ಯಾರು ಅಂತ ಹೇಳಿದಾಗ ನಾನೇನಂದೆ ಹೇಳು, ಬರೀ ಮೋಕ್ಷಿತ ಮತ್ತು ಭವ್ಯಗೌಡ ಮಾತ್ರ ಖುಷಿ ಪಟ್ಟರು. ಉಗ್ರಂಮಂಜು ಗೌತಮಿಗೆ ಸ್ವಲ್ಪ ಎಳ್ಳಷ್ಟು ಕೂಡ ಅವರಿಗೆ ಖುಷಿ ಇಲ್ಲ, ಸಂತೋಷ ಇಲ್ಲ. ಸುಮ್ಮನೆ ನಾಟಕದ ಥರ ಮಾಡೋದವರು, ಅಂದರೆ ಡ್ರಾಮಾ ಮಾಡೋದು, ಅಂದರೆ ತ್ರಿವಿಕ್ರಮ್ ಅವರು ಜೊತೆ ಚೆನ್ನಾಗಿದ್ದೀವಿ ಅನ್ನೋ ರೀತಿ ಡ್ರಾಮಾ ಮಾಡೋದು. ಬಟ್ ಆದರೆ ಗೌತಮಿಗಾಗಲಿ ಮತ್ತು ಉಗ್ರಂ ಮಂಜುಗಾಗಲಿ ತ್ರಿವಿಕ್ರಮ್ ಅವ್ರ ಮೇಲೆ ನಿಜವಾಗ್ಲೂ ಪ್ರೀತಿ ಇದೆಯಾ ಅಂತ ಕೇಳಿದರೆ ಖಂಡಿತವಾಗೂ ಪ್ರೀತಿ ಇಲ್ಲ ಅಂತೀನಿ. ಓಕೆ, ಪ್ರೋಮೋಕ್ ಬರೋಣ. ಪ್ರೋಮೋಕ್ ಬಂದರೆ ಇವಾಗ ಉಗ್ರಂಮಂಜು ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡ್ತಿರೋ ಕಾರಣ ಇಷ್ಟೇ ಆಯಿತಾ. ತ್ರಿವಿಕ್ರಮು ಮೋಕ್ಷಿತನ್ನ ಆಯಿತಾ ಒಟ್ಟಿಗೆ ಇರೋದನ್ನ ಉಗ್ರಂಮಂಜು ಸಹಿಸಲ್ಲ, ಸರಿನಾ? ಮೊನ್ನೆ ಬುದ್ಧಿ ಮಾತು ಹೇಳ್ತಾರೆ ಗೊತ್ತಾ, ಕಾಫಿನ ಎರ್ಚ್ಬಿಟ್ಟು ಮೋಕ್ಷಿತ ಮುಖಕ್ಕೆ ತ್ರಿವಿಕ್ರಮ್ ಅವರು ಬುದ್ಧಿ ಹೇಳ್ತಾರೆ. ಅವಾಗ ಒಂದು ಮಾತು ಹೇಳ್ತಾರೆ, ಅದು ಏನು ಮಾತು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡಿದ್ರೆ, ಇಲ್ಲ ಅವ್ರು ಏನಾದರೂ ಹೇಳಿದ್ದಾರೆ ಅಂತ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಅಂದರೆ ಅಷ್ಟು ಒಳಗಡೆ ನಂಜು ಕುದೀತಾ ಇದೆ ಉಗ್ರಂ ಮಂಜುಗೆ. ನಂಜು ಅಂದರೆ ತ್ರಿವಿಕ್ರಮು ಮತ್ತು ಮೋಕ್ಷಿತ ಮಾತನಾಡೋದ್ರಿಂದ ಆಯಿತಾ ಎಲ್ಲಿ ನನ್ನ ಬುಡಕ್ಕೆ ಬೆಂಕಿ ಬೀಳುತ್ತೋ ಅನ್ನೋದು ಉಗ್ರಂ ಮಂಜುಗೆ ಭಯ. ಉಗ್ರಂಮಂಜು ಆಯಿತಾ ನೋಡುವಷ್ಟು ಧೈರ್ಯವಂತ ಏನಲ್ಲ ಆಯಿತಾ. ತ್ರಿವಿಕ್ರಮ್ ಅವ್ರನ್ನ ಎದುರಾಕೊಂಡ್ರೆ ಎಲ್ಲಿ ನನಗೆ ಅವರು ಆಪಿಡ್ತವ್ರು ಅಂತೇಳಿ ತ್ರಿವಿಕ್ರಮ್ ಅವ್ರನ್ನ ಜೊತೆಲೇ ಓಡಾಡ್ಕೊಂಡಿರೋ ಅಂತಹ ನಮ್ಮ ಉಗ್ರಂಮಂಜು ಅವರು ಒಳಗಡೆ ಎಷ್ಟೇ ಕೋಪ ಇದ್ರೂ ಕೂಡ ಅದನ್ನು ತೋರಿಸ್ಕೊಳ್ತಾ ಇಲ್ಲ ತ್ರಿವಿಕ್ರಮ್ ಅವರಿಗೆ. ತ್ರಿವಿಕ್ರಮ್ ಅವರು ಯಾವಾಗ ಒಂದು ಫ್ರ್ಯಾಂಕ್ ಎಲಿಮಿನೇಷನ್ ಆಗಿ ಹೋಗಿ ಬಂದರು ಅವ್ರಿಗೆ ಗೊತ್ತಾಯ್ತು ತ್ರಿವಿಕ್ರಮ್ ಅವರಿಗೆ, ನಿನ್ನ ಮುಂದೆ ನಾನು ನನ್ನ ಗೇಮ್ ಆಡ್ತೀನಿ, ನಾನು ತ್ರಿವಿಕ್ರಮ್ ಅವ್ರದ್ದು ಇಷ್ಟೇ ಅಜೆಂಡಾ, ನನ್ನ ಗೇಮ್ ನಾನು ಆಡ್ತೀನಿ, ನಾನು ಯಾವನಿಗೂ ತಲೆ ಬಾಗಕ್ಕೆ ಬಂದಿಲ್ಲ, ನಾನು ನನ್ನ ಗೇಮ್ ನಾನು ಆಡ್ತೀನಿ ಅಂತ ಅವ್ರ ಗೇಮ್ ಅವ್ರು ಆಡ್ತಾ ಇದ್ದಾರೆ. ಮತ್ತು ತ್ರಿವಿಕ್ರಮ್ ಅವ್ರದ್ದೊಂದು ಬುದ್ಧಿ ಇದೆ ಏನು ಗೊತ್ತಾ, ಪಾಪ ತುಂಬ ತಾಳ್ಮೆ ಇರೋ ಮನುಷ್ಯ. ಯಾಕೆಂದರೆ ಜೀವನದಲ್ಲಿ ತುಂಬ ಕೆಳಗಡೆ ಬಿದ್ದ ಮೇಲೆ ಮನುಷ್ಯನಿಗೆ ಒಂದು ತಾಳ್ಮೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತಂತೆ. ಆ ತಾಳ್ಮೆಯಿಂದಾಗಿ ಆಯಿತಾ, ಓಕೆ ತ್ರಿವಿಕ್ರಮ್ ಅವರು ತಾಳ್ಮೆಯಿಂದ ಇರ್ಬೋದು, ಹಂಗಂತ ಹೇಳ್ಬಿಟ್ಟು ದಡ್ಡ ಅಲ್ಲ.
ದಡ್ಡ ಅಲ್ಲ ಆಯಿತಾ, ಬುದ್ಧಿವಂತಿಕೆ ಇದೆ. ಯಾರ ಹತ್ರ ಹೆಂಗಿಡಬೇಕು, ಯಾರನ್ನ ಎಲ್ಲಿಡಬೇಕು, ಅದನ್ನೇ ಮತ್ತೆ ಅವರು ಮೋಕ್ಷಿತನಿಗೆ ಹೇಳಿದ್ದು ಆಯಿತಾ. ದೂರದಲ್ಲಿರೋ ದುಶ್ಮನ್ ಬೇಕಾದ್ರೂ ನಂಬೋದು, ಹತ್ರದಲ್ಲಿರುವಂತಹ ಫ್ರೆಂಡ್ಸ್ ನಂಬಂಗಿಲ್ಲ ಅಂತ ಯಾಕೆ ಹೇಳ್ತಾರೆ ಅಂದರೆ ಇದೇ ಕಾರಣಕ್ಕೆ. ಇಲ್ಲಿ ಒಂದು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಆಯಿತಾ. ಈಗ ಉಗ್ರಂಮಂಜು ತ್ರಿವಿಕ್ರಮ್ ಅವ್ರನ್ನ ನಾಮಿನೇಷನ್ ಮಾಡೋಕ್ಕೆ ಕಾರಣ ಇಷ್ಟೇ, ಅವರು ಆಯಿತಾ ಯಾವ ವಿಷಯನ ಯಾವಾಗ ಹೇಳಬೇಕು ಅನ್ನೋದನ್ನ ಫುಲ್ ತಲೆಯಲ್ಲಿ ಇಟ್ಕೊಂಡಿರ್ತಾರೆ. ಅವತ್ತು ಯಾವತ್ತೋ ಸ್ವಿಮ್ಮಿಂಗ್ ಪೂಲಿಗೆ ತಳ್ಳಿದ್ದನ್ನ ಕ್ಯಾಪ್ಟನ್ಸಿ ಒಂದು ಟಾಸ್ಕನ್ನ ಇವತ್ತು ಹೇಳ್ತಾ ಇದ್ದಾರೆ ಆಯಿತಾ. ಅವತ್ತು ಯಾವತ್ತು ನಾವು ಮಾಡಿದ್ದನ್ನ ಇವತ್ತು ಹೇಳ್ತಿದ್ದಾರೆ ಅಂದರೆ ಅವ್ರ ಮನಸ್ಸಲ್ಲಿ ಎಲ್ಲದೂ ಇದೆ ಅಂತ ತಾನೆ. ಬಂದಾಗ ಈಗ ತ್ರಿವಿಕ್ರಮ್ ಅವರು ಫ್ರ್ಯಾಂಕ್ ಎಲಿಮಿನೇಷನ್ ಆಗಿ ಮತ್ತೆ ಮಂಡೇ ಎಪಿಸೋಡಲ್ಲಿ ವಾಪಸ್ ಬಂದಾಗ ಏನು ತ್ರಿವಿಕ್ರಮ್ ಅವ್ರನ್ನ ಉಗ್ರಂಮಂಜು ಅವರು ಮುದ್ದಾಡಿದ್ದೇನು, ಕಿಸ್ ಕೊಟ್ಟಿದ್ದೇನು, ಎತ್ಕೊಂಡಿದ್ದೇನು, ಅದೆಲ್ಲ ಫೇಕಾ? ನನಗೇನು ಫೇಕ್ ಅನ್ಸುತ್ತಪ್ಪ. ನಾನು ಅವತ್ತೇ ಯಾವ ವಿಡಿಯೋದಲ್ಲೇ ಹೇಳಿದ್ದೀನಿ, ಸಂತೋಷ ಪಟ್ಟವ್ರು ಇಬ್ಬರೇ, ಯಾರು? ಮೋಕ್ಷಿತ ಮತ್ತು ಭವ್ಯಗೌಡ. ನಿನ್ ಯಾರ ಮುಖದಲ್ಲೂ ಸಂತೋಷವಿಲ್ಲ, ಎಲ್ಲ ನಾಟಕೀಯ ಅಂತ ನಾನು ಅವತ್ತೇ ಹೇಳಿದ್ದೀನಿ, ಸರಿಯಾ? ಒಟ್ಟಾರೆ ಏನು ಗೊತ್ತಾ, ಉಗ್ರಂಮಂಜು ಯಾವಾಗ ಹೆಂಗೆ ಬೇಕಾದರೂ ಟರ್ನ್ ಆಗ್ತಾರೆ ಆಯಿತಾ. ಅದು ಗೊತ್ತಿರುವಂತಹ ತ್ರಿವಿಕ್ರಮ್ ಅವ್ರು ಯಾಕೆ ತಾಳ್ಮೆಯಿಂದ ಅವರು ವರ್ತನೆ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತಂದರೆ ಕಾರಣ ಇಷ್ಟೇ, ಅವರು ಯಾವ ಮಾತುಗಳನ್ನು ತುಂಬ ರೂಢಾಗಿ ಮಾತಾಡೋಕೆ ಹೋಗಲ್ಲ ಅಂತಂದರೆ ವ್ಯಕ್ತಿತ್ವನ ಪ್ರದರ್ಶನ ಮಾಡ್ಕೊಳ್ಳೋವಂತಹ ಒಂದು ಪ್ಲಾಟ್ಫಾರ್ಮ್ ಅನ್ನೋದು ಅದು ಮೋಕ್ಷಿತನಿಗೂ ಗೊತ್ತಿದೆ, ತ್ರಿವಿಕ್ರಮ್ಗೂ ಗೊತ್ತಿದೆ. ಯಾಕೆಂದರೆ ಬಿಗ್ ಬಾಸ್ ಅಂದರೆ ಇಸ್ ವ್ಯಕ್ತಿತ್ವ, ನಮ್ಮನ್ನು ನಾವು ಪ್ರೊಜೆಕ್ಟ್ ಮಾಡ್ಕೊಳೋದು, ನಾವು ಹೇಗಿದ್ದೀವಿ ಅನ್ನೋದನ್ನು. ಅದಕ್ಕೋಸ್ಕರವಾಗಿ ಅವ್ರು ಅಲ್ಲಿ ಕಚ್ಕೊಂಡು ಸುಮ್ಮನೆ ಇದ್ದಾರೆ, ಏನೂ ಮಾತಾಡ್ದಂಗೆ. ನಿನ್ನ ಮುಂದೆ ಇನ್ನು 3-4 ವೀಕ್ ಇದೆ ಆಯಿತಾ, ಈಗಲೂ ಸುಮ್ಮನೆ ಇದ್ದರೆ ಆಗಲ್ವಲ್ವಾ? ಅವರು ಅವ್ರ ಸ್ಟ್ಯಾಂಡ್ ತೊಗೋಬೇಕಲ್ವ? ಅವ್ರು ಬಿಗ್ ಬಾಸ್ ಮನೇಲಿ ಇರೋದಾದರೆ ಅವ್ರ ಸ್ಟ್ಯಾಂಡ್ ಅವ್ರು ತಗೊಳ್ಳೇಬೇಕು. ಖಂಡಿತವಾಗೂ ಈ ವೀಕ್ ಎಲಿಮಿನೇಷನ್ ಇರುತ್ತೆ. ವೋಟಿಂಗ್ ಲೈನ್ಸು ಇವತ್ತಿಂದ ಓಪನ್ ಆಗ್ತವೆ ಸ್ನೇಹಿತರೆ, ಇವತ್ತಿಂದ ವೋಟಿಂಗ್ ಲೈನ್ಸ್ ಓಪನ್ ಆಗುತ್ತೆ. ಖಂಡಿತವಾಗೂ ಯಾರು ಕೂಡ ಈ ವೀಕಿಂದ ನೆಗ್ಲೆಕ್ಟ್ ಮಾಡಬೇಡಿ. ಏ ಬಿಡು ಇವ್ರು ಸೇವ್ ಆಗ್ತಾರಲ್ಲ, ಬಿಡು ಸೇವ್ ಆಗ್ತಾರೆ, ಆ ಥರ ನೆಗ್ಲೆಕ್ಟೇ ಮಾಡಬೇಡಿ. ನಾನು ಅದು ತ್ರಿವಿಕ್ರಮ್ ಅವ್ರ ಫ್ಯಾನ್ಸಿಗೂ ಹೇಳ್ತಾ ಇದ್ದೀನಿ, ಮೋಕ್ಷಿತ್ ಅವ್ರ ಫ್ಯಾನ್ಸಿಗೂ ಹೇಳ್ತಾ ಇದ್ದೀನಿ, ಯಾರೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ದಯವಿಟ್ಟು ಆದಷ್ಟು ಓಟ್ ಹಾಕಿ. ಯಾಕೆ ಅಂತಂದರೆ ನಿನ್ನ ಈ ವೀಕಿಂದ ನಮಗೆ ಒಂದು ಸಿಗೋ ಎಲಿಮಿನೇಷನ್ ಎಷ್ಟಪ್ಪ ಅಂದರೆ 3 ಎಲಿಮಿನೇಷನ್ ನಮಗೆ ಸಿಗ್ತವೆ ಆಯಿತಾ. ಇರೋರು 10 ಜನ, 10 ಜನದಲ್ಲಿ ನಮಗೆ ಸಿಗೋದೇ 3 ಎಲಿಮಿನೇಷನ್ನು ಆಯಿತಾ. ಆ 3 ಎಲಿಮಿನೇಷನ್ನಲ್ಲಿ ಆಯಿತಾ 3 ಕಂಟೆಸ್ಟೆಂಟು ತುಂಬ ಸ್ಟ್ರಾಂಗ್ ಇರೋರಾದರೂ ಹೋಗ್ಬೋದು, ಗೊತ್ತಿಲ್ಲ ನಮಗೆ. ಹಾಗಾಗಿ ದಯವಿಟ್ಟು ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ ನೀವು ಓಟ್ ಹಾಕಿ. ತ್ರಿವಿಕ್ರಮ್ಗೆ ಯಾಕೆ ಓಟ್ ಹಾಕ್ಬೇಕು ಅಂತ ನಾನು ಹೇಳ್ತೀನಿ ಅಂತಂದರೆ, ಡೇ 1ಇಂದ ಸೂಪರ್ ಡೂಪರಾಗಿ ಗೇಮ್ ಆಡ್ಕೊಂಡು ಬಂದಿದ್ದಾರೆ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ದಾರೆ, ಹಂಗಾಗಿ ಓಟ್ ಹಾಕಿ ಅಂತೀನಿ ನಾನು ಒಂದೊಂದೇ ಪಾಯಿಂಟ್, ಹಂಗಾಗಿ ಓಟ್ ಹಾಕಿ ತ್ರಿವಿಕ್ರಮ್ ಅವ್ರಿಗೆ. ಮೋಕ್ಷಿತನ್ಗೆ ಯಾಕೆ ಓಟ್ ಹಾಕಿ ಅಂತ ಹೇಳ್ತೀನಿ ಅಂದರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ಡೇ 1ನಲ್ಲಿ ಹೇಗೆ ಇದ್ದಂತಹ Mokshitha till the end same character, ಒಂದು ಚೂರು ಬದಲಾವಣೆ ಇಲ್ಲ, ಯಾವುದೇ ಥರದ ಆಯಿತಾ ನಾಟಕಗಳು ಇಲ್ಲದೇನೆ, ಮುಖವಾಡ ಇಲ್ಲದೇನೆ ಆಯಿತಾ, ಕನ್ಸಿಸ್ಟೆನ್ಸಿಯಾಗಿ ಅವ್ರು ಇರೋದನ್ನ ಅವರು ಹೆಂಗಿದಾರೆ ಹಂಗೆ ಪ್ರೊಜೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಮೋಕ್ಷಿತನ್ ಓಟ್ ಹಾಕಿ ಅಂತೀನಿ. ಆಮೇಲೆ ತ್ರಿವಿಕ್ರಮ್ ಆಗಲಿ ಮೋಕ್ಷಿತ ಆಗಲಿ ದಡ್ರಂತೂ ಅಲ್ಲ, ಬುದ್ಧಿವಂತರಿದ್ದಾರೆ. ಅವರಿಗೆ ಗೇಮನ್ನು ಹೆಂಗೆ ಆಡಬೇಕು ಅಂತ ಗೊತ್ತಿದೆ. ಉಗ್ರಂ ಮಂಜುಕ್ಕೆಲ್ಲ ಅವ್ರು ಕೇರೆ ಮಾಡಲ್ಲ. ಉಗ್ರಂ ಮಂಜುದು ಎಂತ ಹೇಳ್ತಾರಲ್ಲ, ಮೋಸದ ಬಲೆಗೆಲ್ಲ ಬೀಳೋದೇ ಇಲ್ಲ. ಮೋಕ್ಷಿತ ಅಂತೂ ಖಂಡಿತವಾಗೂ ಬೀಳಲ್ಲ. ನಾನು ಅವತ್ತೇ ಹೇಳಿದ್ದೆ ನಿಮಗೆ, ಅಷ್ಟೆಲ್ಲ ಸೀನೇ ಇಲ್ಲ. ಮಾತಾಡ್ತಾರೆ, ಯಾಕೆ ಅಂತಂದರೆ ಅದು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಹತ್ರ ಮಾತಾಡಬೇಕು, ಮಾತಾಡ್ತಾರೆ. ಬಟ್ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿದೆ, ಅವ್ರವ್ರ ಗೇಮ್ ಅವ್ರು ಆಡ್ತಾರೆ. ಅದಲ್ಲದೆ ನಾನು ಇನ್ನೂ ನಿಮಗೆ ಒಂದು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ವೀಕು ಪೇರೆಂಟ್ಸ್ ವೀಕ್ ಇರೋದ್ರಿಂದ ಖಂಡಿತವಾಗೂ ಪೇರೆಂಟ್ಸ್ ವೀಕ್ ನಂತರ ಎಲ್ಲರ ಗೇಮು ಕೂಡ ಬದಲಾಗುತ್ತೆ. ಆದರೆ ತ್ರಿವಿಕ್ರಮ್ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಅವ್ರ ಗೇಮ್ ಕನ್ಸಿಸ್ಟೆನ್ಸಿಯಾಗಿ ಹಂಗೆ ಇರುತ್ತೆ. ಅವ್ರು ಯಾಕೆ ಅಂತಂದರೆ ತುಂಬ ಚೆನ್ನಾಗಿ ಆಯಿತಾ ಗೇಮನ್ನ ಅರ್ಥ ಮಾಡ್ಕೊಂಡಿದ್ರೆ, ಇದು ವ್ಯಕ್ತಿತ್ವಗಳ ಗೇಮು. ನೀನು ಹಾರಾಡಿದರೆ ಕೂಗಾಡಿದರೆ ಅಲ್ಲ ಇಲ್ಲಿ, ನೀನು ಆಯಿತಾ ನಿನ್ನ ಗೇಮ್ ನೀನು ಏನು ತೋರಿಸ್ಬೇಕಷ್ಟೇ. ಉಗ್ರ ಮಂಜೂರು ಮಾತೆತ್ತಿದ್ರೆ ಸಾಕು, ಏನೇನೋ ವಿಷಯಗಳನ್ನ ತರ್ತಾರೆ ಹೊರಗಡೆ, ಯಾವಾಗ ನಡೆದಿದ್ದು ಯಾವಾಗೋ ನಡೆದಿದ್ದು. ಬಟ್ ಬೇರೆಯವ್ರು ತಗೊಂಬಂದರೆ ಅದು ತಪ್ಪು ಅಂತಾರೆ, ಓಕೆನಾ? ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು. ಈ ಪ್ರೋಮೋದಲ್ಲಿ ರಜತ್ ಅವರು ಚೈತ್ರ ಕುಂದಾಪುರ ಅವ್ರನ್ನ ನಾಮಿನೇಷನ್ ಮಾಡ್ತಾರೆ. ನಾನು ರಜತ್ ಅವ್ರಿಗೆ ಒಂದೇ ಹೇಳ್ತೀನಿ, ರಜತ್ ಬಿಡಿ ಅವ್ರನ್ನ, ಬೇರೆಯವರಿಗೆ ನಾಮಿನೇಷನ್ ಮಾಡಿ. ಏಕೆಂದರೆ ಇದು ಸೇಮ್ ಪ್ಯಾಟರ್ನ್ ಆದರೆ ನಿಮ್ಮಿಬ್ಬರದ್ದು ಚೆನ್ನಾಗಿದೆ ಕಾಂಬಿನೇಷನ್ನು ಆಯಿತಾ, ಒಂಥರ ಟಾಮಂಜಿ ಥರ ರಜತ್ತು ಮತ್ತು ಚೈತ್ರ ಕುಂದಾಪುರ ಅವ್ರದ್ದು. ಬಟ್ ಏನಾಗುತ್ತೆ ಗೊತ್ತಾ, ನೀವು ಆ ರೀತಿ ಚೈತ್ರ ಕುಂದಾಪುರ ಅವ್ರು ಹಿಂದ್ಗಡೆನೇ ಹೋಗೋದ್ರಿಂದ ನೀವೇನೋ ಚೈತ್ರ ಕುಂದಾಪುರ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದೀರಾ ಅನ್ನೋ ಒಂದು ಮನೋಭಾವ ಬಂದ್ಬಿಡುತ್ತೆ. ಫನ್ ಮಾಡಿ, ಕೀಟ್ಲೆ ಮಾಡಿ, ಎಲ್ಲ ಮಾಡಿ, ನಾಮಿನೇಷನ್ ವಿಷಯ ಬಂದಾಗ ಏನೋ ಸ್ವಲ್ಪ ಬೇರೆ ಯಾರನ್ನಾದ್ರೂ ಮಾಡಿ ಅಂತೀನಿ. ಯಾಕೆಂತಂದರೆ ನೋಡೋರ್ಗೆ ಏನಾಗ್ತಾ ಇದೆ ಅಂತಂದರೆ, ನೀವು ಒಳ್ಳೆ ರೀತಿಲೇ ಮಾಡಿರ್ತೀರ, ನೋಡೋರಿಗೆ ಓ ರಜತ್ ಅವರು ಚೈತ್ರ ಕುಂದಾಪುರ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನಿಸುತ್ತೆ. ಈ ವೀಕ್ ಮಾತ್ರ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟು ಟಕ್ ಅಂತಾರೆ. ನಾವೆಲ್ಲ ತಿಳ್ಕೊಂಡಿದ್ದೀವಿ ಆಯಿತಾ ಐಶ್ವರ್ಯ ಹೋಗ್ಬೋದೇನಂತ. ನನಗೆ ಐಶ್ವರ್ಯನ ಬದಲು ನಿನ್ನ ಯಾರೋ ಹೋಗ್ತಾರೆ ಅನ್ನಿಸ್ತಾ ಇದೆ, ಟೈಮ್ ಬಂದಾಗ ಹೇಳ್ತೀನಿ. ಓಕೆ, ಬಿಗ್ ಬಾಸ್ ಕನ್ನಡ ಸೀಸನ್ 11ನ 88ನೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ಇದು. ಈ ಸೆಕೆಂಡ್ ಪ್ರೋಮೋ ನಿಜವಾಗ್ಲೂ ತ್ರಿವಿಕ್ರಮ್ ಅವರು ಉಗ್ರಂ ಮಂಜುಗೆಲ್ಲ ಬಗ್ಗ ಅಂತ ಆಳೆ ಅಲ್ಲ, ತಲೆನೂ ಕೆಡಿಸ್ಕೊಳಲ್ಲ. ಏನೋ ನೀನು ನಾಮಿನೇಷನ್ ಮಾಡಬೇಕಾ ಮಾಡು ಗುರು ಅಂದ್ಕೊಂಡು ಸುಮ್ಮನಿರ್ತಾರೆ ಅವರು, ತಲೆನೇ ಕೆಡಿಸ್ಕೊಳಲ್ಲ ತ್ರಿವಿಕ್ರಮ್ ಅವರು. ನಿನ್ನ ಮುಂದೆ ಆಯಿತಾ ಯಾರೂ ಕೂಡ ನಮ್ಮ ಕಂಟೆಸ್ಟೆಂಟು ತುಂಬ ಸ್ಟ್ರಾಂಗ್ ಇದ್ದಾರೆ, ಉಳ್ಕೊಳ್ತಾರೆ ಅಂತೇಳಿ ದಯವಿಟ್ಟು ಆಯಿತಾ ಲೇಸಿ ಮಾಡಬೇಡಿ, ಓಟ್ ಹಾಕಿ. ನಿಮ್ಗೆ ಆದಷ್ಟು ನೀವು ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ ಓಟ್ ಹಾಕಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.